ಶ್ರೀನಿವಾಸಪುರ ಪಟ್ಟಣದ ಫುಟ್ಪಾತ್ ಹಾಗೂ ರಸ್ತೆ ಮೇಲೆ ವ್ಯಾಪಾರ ವಹಿವಾಟು ಮಾಡಿದರೆ ದಂಡ ಬೀಳುತ್ತದೆಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಎಚ್ಚರಿಕೆ ನೀಡಿದ್ದಾರೆ. ಫುಟ್ಪಾತ್ ಹಾಗೂ ರಸ್ತೆ ಮೇಲೆ ವ್ಯಾಪಾರ ವಹಿವಾಟು ಮಾಡುವುದರಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಮಾಡುವುದು ಹಾಗೂ ಸುಗಮ ಸಂಚಾರಕ್ಕೆ ತೊಂದರೆ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಿ ದಂಡ ವಿಧಿಸಲಾಗುವುದು ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಎಚ್ಚರಿಕೆ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸಂಪರ್ಕ ಕಲ್ಪಿಸುವ ಎರಡೂ ಪ್ರಮುಖ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ರಸ್ತೆ ಬದಿಯಲ್ಲಿ ವ್ಯಾಪಾರ ವಹಿವಾಟಿನಿಂದಾಗಿ ಆಂಬ್ಯುಲೆನ್ಸ್ ಸಮೇತವಾಗಿ ರೋಗಿಗಳು ಓಡಾಡಲು ಸಹ ತುಂಬ ತೊಂದರೆಯಾಗುತ್ತಿದ್ದು, ಹಲವು ಬಾರಿ ಅಂಗಡಿ ಮಾಲೀಕರಿಗೆ ಹಾಗೂ ಫುಟ್ಪಾತ್ ವ್ಯಾಪಾರಿಗಳಿಗೆ ಸೂಚನೆ ನೀಡಿದರೂ ಸಹ ರಸ್ತೆ ಬದಿಯಲ್ಲಿಯೇ ವ್ಯಾಪಾರ ವಹಿವಾಟು ಮಾಡುತ್ತಿದ್ದು, ಯಾವುದೇ ಕಾರಣಕ್ಕೂ ಆಸ್ಪತ್ರೆಗೆ ಹೋಗಿ ಬರುವಂತಹ ರೋಗಿಗಳಿಗೆ ಹಾಗೂ ವಾಹನಗಳಿಗೆ ತೊಂದರೆ ಆಗಬಾರದೆಂದು ಎರಡೂ ರಸ್ತೆಗಳಲ್ಲಿ ಫುಟ್ಪಾತ್ ಮೇಲೆ ಇಟ್ಟಿರುವ ಅಂಗಡಿಗಳನ್ನು ತೆರವುಗೊಳಿಸಲಾಗಿದೆ. ಪಟ್ಟಣದಲ್ಲಿ ಇನ್ನೂ 3 ದಿನಗಳ ಕಾಲ ಪುರಸಭೆ ಸಿಬ್ಬಂದಿ ಹಾಗೂ ಪೊಲೀಸ್ ಸಹಕಾರದೊಂದಿಗೆ ಫುಟ್ಪಾತ್ ಅಂಗಡಿಗಳ ತೆರವುಗೊಳಿಸುವ ಕೆಲಸವನ್ನು ಮಾಡುತ್ತೇವೆ. ನಾಳೆಯಿಂದಲೇ ರಸ್ತೆಯಲ್ಲಿ ಯಾವುದೇ ಅಂಗಡಿ ಮಾಲೀಕರು ವ್ಯಾಪಾರ ವಹಿವಾಟು ಮಾಡುವುದು ಹಾಗೂ ಫುಟ್ಪಾತ್ ವ್ಯಾಪಾರ ಮಾಡುವುದು ಕಂಡುಬಂದರೆ ದಂಡ ವಿಧಿಸಬೇಕಾಗುತ್ತದೆ ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಅವರು ಎಚ್ಚರಿಕೆ ನೀಡಿದರು. ಇನ್ನು ಪಟ್ಟಣದಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ ಎಂಬ ಕುರಿತು ಮಾತನಾಡಿ, ಪಟ್ಟಣದಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ದಾಳಿಯಿಂದಾಗಿ ಪುಟ್ಟ ಮಕ್ಕಳು ಹಾಗೂ ಸಾರ್ವಜನಿಕರು ಓಡಾಡಲು ಭಯಭೀತರಾಗಿದ್ದು, ಪಟ್ಟಣದಲ್ಲಿ ಹಲವು ಕಡೆ ಪುಟ್ಟ ಮಕ್ಕಳ ಮೇಲೆ ಹಾಗೂ ವೃದ್ಧರ ಮೇಲೆ ದಾಳಿ ಮಾಡಿರುವಂತಹ ಮಾಹಿತಿಯು ಸಹ ಲಭ್ಯವಿದ್ದು, ಈಗಾಗಲೇ ಮೂರು ಬಾರಿ ಟೆಂಡರ್ ಪ್ರಕ್ರಿಯೆಯನ್ನು ಸಹ ಮಾಡಿದೆವು. ಆದರೆ ಟೆಂಡರ್ಗೂ ಯಾರೂ ಬಾರದ ಕಾರಣದಿಂದಾಗಿ ತಡವಾಗಿದೆ. ಮಾಲೂರು ಪಟ್ಟಣದಲ್ಲಿ ಬೀದಿ ನಾಯಿಗಳ ಜನನ ನಿಯಂತ್ರಣ ಶಸ್ತ್ರಚಿಕಿತ್ಸೆ ನೀಡಲಾಗುತ್ತಿದ್ದು, ಅವರನ್ನು ಸಂಪರ್ಕ ಮಾಡಿದ್ದೇವೆ. 2-3 ದಿನಗಳ ಒಳಗಾಗಿ ಬೀದಿ ನಾಯಿಗಳ ಜನನ ನಿಯಂತ್ರಣ ಶಸ್ತ್ರಚಿಕಿತ್ಸೆ ಮಾಡುವ ಕೆಲಸವನ್ನು ಮಾಡುತ್ತೇವೆ. ಯಾವುದೇ ಕಾರಣಕ್ಕೂ ಪ್ರಾಣಿಗಳನ್ನು ಸೆರೆಹಿಡಿಯುವುದು ಕಾನೂನು ಬಾಹಿರವಾದಂತಹ ಕೆಲಸವಾಗಿರುವ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಬೀದಿ ನಾಯಿಗಳು ಸಂಖ್ಯೆ ಹೆಚ್ಚಾಗದಂತೆ ಮುಂಜಾಗೃತಾ ಕ್ರಮವಾಗಿ ಜನನ ನಿಯಂತ್ರಣ ಶಸ್ತ್ರಚಿಕಿತ್ಸೆ ಮಾಡುತ್ತೇವೆಂದರು. ಇದೇ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಬಳಕೆ ವಿಚಾರವಾಗಿಯೂ ಸಹ ಮಾತನಾಡಿ, ಪುರಸಭೆ ಅಧಿಕಾರಿಗಳು ಅಂಗಡಿಗಳ ಮೇಲೆ ದಾಳಿ ಮಾಡಿ ಪ್ಲಾಸ್ಟಿಕ್ ಕವರ್ ವ್ಯಾಪಾರ ವಹಿವಾಟು ಸಂಪೂರ್ಣವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಎಲ್ಲ ಅಂಗಡಿಗಳಲ್ಲಿ ಮಾಲೀಕರು ಸಹ ತುಂಬ ಸಹಕಾರ ನೀಡಿದ್ದು, ಪ್ಲಾಸ್ಟಿಕ್ ಸಂಪೂರ್ಣವಾಗಿ ಶ್ರೀನಿವಾಸಪುರದಲ್ಲಿ ನಿಯಂತ್ರಣಕ್ಕೆ ತಂದಿದ್ದೇವೆ ಅಂದುಕೊಂಡಾಗಲೇ ಈಗ ಪುನಃ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ ವ್ಯಾಪಾರ ವಹಿವಾಟು ನಡೆಯುತ್ತಿದ್ದು, ಕೂಡಲೇ ಅಂಗಡಿ ಮಾಲೀಕರು ಪ್ಲಾಸ್ಟಿಕ್ ಕವರ್ ವ್ಯಾಪಾರ ವಹಿವಾಟನ್ನು ನಿಲ್ಲಿಸಬೇಕು. ಇಲ್ಲವಾದರೆ ಪುನಃ ನಾವು ಕಾರ್ಯಾಚರಣೆಯನ್ನು ಆರಂಭಿಸಬೇಕಾಗುತ್ತದೆ ಎಂದು ಸಹ ಪುರಸಭೆ ಅಧ್ಯಕ್ಷರು ಅಂಗಡಿ ಮಾಲೀಕರಿಗೆ ಸಹ ಎಚ್ಚರಿಕೆಯನ್ನು ನೀಡಿದರು.
ಟೆಂಡರ್ ಆಗಿದೆ. ಆ ಟೆಂಡರ್ ಓಪನ್ ಆಗಿ ಇನ್ನೊಂದು 3-4 ಡೇಸಲ್ಲಿ ಅವರು ಕಾರ್ಯಾಚರಣೆ ಮುಂದುವರಿತಾರೆ. ವರ್ಕ್ ಆರ್ಡರ್ ಇಶ್ಯೂ ಮಾಡ್ತೀವಿ ನಾಯಿಗಳು.
ಎರಡನೇದು, ಇವತ್ತೇನು ನಾವು ಮೈನ್ ಮೈನ್ ರಸ್ತೆಗಳಿಗೆ ಹೋಗಿದ್ವಿ. ಇದು ರಾಜಾಜಿ ರೋಡ್ ಮೈನ್ ರಸ್ತೆ ಮತ್ತು ಅಲ್ಲಿ ರಾಮಕೃಷ್ಣ ಬಡಾವಣೆ ಮುಖ್ಯ ರಸ್ತೆ, ಇವೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಕನೆಕ್ಟ್ ಆಗೋ ರೋಡ್ಸು.
ಮುಖ್ಯ ರಸ್ತೆ.
ಅಂಗಡಿ ವರ್ತಕರ ಸಂಘಕ್ಕೆ ಮತ್ತು ಈ ಅಂಗಡಿ ಮಾಲೀಕರಿಗೆ ನಮ್ಮ ವಿನಂತಿ ಏನಂದರೆ, ನೀವು ಡ್ರೈನಿಂದ ಒಳಗಡೆ ಏನಾದರೂ ವ್ಯಾಪಾರ ಮಾಡಿರಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ನೀವು ನಿಮ್ಮ ಇದು ಏನಿದೆ ಸರಕನ್ನು ಎತ್ಕೊಂಬಂದು ಬೀದಿಯಲ್ಲಿಟ್ಟು ವ್ಯಾಪಾರ ಮಾಡ್ತೀವಿ ಅಂದರೆ ಜನರಿಗೆ ತೊಂದರೆ ಆಗೋಂಗಿದ್ರೆ ಯಾವುದೇ ಕಾರಣಕ್ಕೂ ಮುನ್ಸಿಪಾಲ್ಟಿ ಆಗಲಿ ಪುರಸಭೆ ಆಗಲಿ ಅದನ್ನು ಅಂಗೀಕಾರ ಮಾಡೋದಕ್ಕೆ ಒಪ್ಪೋದಿಲ್ಲ.
ಮುನ್ಸಿಪಾಲಿಟಿ ಅಧ್ಯಕ್ಷ.
ದಯವಿಟ್ಟು ನೀವಾಗ ನೀವೇ ವ್ಯಾಲೆಂಟ್ರಿಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರು ರೋಡ್ಸಲ್ಲಿ ದಯವಿಟ್ಟು ಎತ್ಕೊಂಬಂದು ಟ್ರಾಫಿಕ್ ಜಾಮ್ ಆಗುವಂಗೆ ಪಾರ್ಕಿಂಗ್ ಗಾಡಿಗಳು ಪಾರ್ಕಿಂಗ್ ಮಾಡೋದು, ಅಂಗಡಿ ಸರಕು ಎತ್ಕೊಂಬಂದು ಬೀದಿಗಿರೋದು, ಇದೇನಾದರೂ ಮಾಡಿದ್ರೆ ಕಠಿಣ ಕ್ರಮ ಇರುತ್ತೆ. ದಯವಿಟ್ಟು ನಿಮ್ಮ ಸಾಮಾನುಗಳಿಗೆ ಮತ್ತು ಈ ಯಾರಾದ್ರು ನಮ್ಮ ಮುನ್ಸಿಪಲ್ ಆಫೀಸರ್ ಆಕ್ಷನ್ ಮಾಡಿದಾಗ ನಿಮ್ಗೆ ಫೈನ್ ಹಾಕಿದಾಗ ಅಯ್ಯೋ ನಮ್ಮ ಪುರಸಭೆಯಿಂದ ಹಿಂಗಾಗೋಯ್ತು, ನಾವು ಗೆಲ್ಸಿದವರು ಅಂತ ನೀವು ಬೇಜಾರು ಬೀಳೋಂಗಿಲ್ಲ. ಅದರಿಂದ ನಿಮಗೆ ತೊಂದರೆ. ಈಗ ಏನಾದ್ರೂ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶ, ನಿಮ್ಮ ಸದುದ್ದೇಶ ನೀವು ಇಟ್ಕೊಂಡು ನೀವು ವ್ಯಾಪಾರ ಮಾಡ್ಕೊಳ್ರಿ. ಇಲ್ಲ ನಾವು ಹಿಂಗೆ ಮಾಡ್ತೀವಿ ಅನ್ನೋಂಗಿದ್ರೆ ನಾಳೆ ಬೆಳಗ್ಗೆಯಿಂದ ಮತ್ತೆ ಮುನ್ಸಿಪಲ್ 3 ದಿವಸ ರೌಂಡ್ಸಲ್ಲಿರುತ್ತೆ, ಪೊಲೀಸವರು ಅವ್ರ ಜೊತೆಗಿರ್ತಾರೆ, ನಿಮ್ಗೆ ಫೈನ್ಸ್ ಆಗುತ್ತೆ, ತೊಂದರೆ ಆಗುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆ. ನೀರಿನ ಸಮಸ್ಯೆ ಎಲ್ಲೇ ಇದ್ರೇನು ಜನ ಡೈರೆಕ್ಟಾಗಿ ಮುನ್ಸಿಪಲ್ ಆಫೀಸ್ಗೆ ಕಾಲ್ ಮಾಡ್ಬೋದು. ಅದರಲ್ಲಿ ಸ್ಪೇರ್ ಆಗಿ ನಗರೋತ್ಥಾನಲ್ಲಿ 5 ಬೋರ್ವೆಲ್ಲು ನಾವು ಇಟ್ಕೊಂಡಿದ್ದೀವಿ, ಎಲ್ಲಿ ಸಮಸ್ಯೆ ಇದೆ ನೋಡಿಬಿಟ್ಟು ಅಲ್ಲಿ ಮಾಡೋಣ ಅಂತ. ನೀರು ಎಲ್ಲೂ ತೊಂದರೆ ಆಗಬಾರ್ದು, ಜನರಿಗೆ ಯಾವುದೇ ಕಾರಣಕ್ಕೂ ಕುಡಿಯೋ ನೀರಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು 5 ಬೋರು ಮೀಸಲು ಇಟ್ಕೊಂಡಿದ್ದೀವಿ. ಈಗ ಒಂದು ಅಲ್ಲಿ ತಾಲೂಕು ಆಫೀಸ್ ಹತ್ರ ಬೇಕು ಅಂತ ಇದ್ರೆ ಅಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಇನ್ನು 4 ಬೋರು ಮೀಸಲು ಇಟ್ಕೊಂಡಿದ್ದೀವಿ, ಎಲ್ಲೆಲ್ಲಿ ತೊಂದರೆ ಇದೆಯೋ ಅಲ್ಲೆಲ್ಲ ನಾವು ಬೋರ್ವೆಲ್ ಹಾಕಿ ಜನರಿಗೆ ನೀರು ಪೂರೈಸೋ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟು ಈ ಚಿಕನ್ ಅಂಗಡಿಗಳದ್ದು. ನಾವು ರಾಜಾಜಿ ರೋಡು ನ್ಯಾಷನಲ್ ಹೈವೇ ಅವ್ರನ್ನ ಕನ್ಸಲ್ಟ್ ಮಾಡಿ ರೋಡ್ ವೈಡನ್ ಮಾಡಿ ಅಷ್ಟು ದೊಡ್ಡದಾಗಿದೆ ರೋಡ್. ಅದು ಇಡೀ ನಮ್ಮ ಜಿಲ್ಲೆಯಲ್ಲೇ ಅಷ್ಟು ಅಗಲ ಇರೋ ರೋಡು ಡಿವೈಡರ್ ಆಗ್ತಾರೆ, ಇದು ತುಂಬ ಅಗಲ ಇರೋ ರೋಡು. ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಈ ಚಿಕನ್ ಎತ್ಕೊಂಬಂದು ಈ ಚಿಕನ್ ವ್ಯಾಪಾರ, ಮಟನ್ನು ಚಿಕನ್ ವ್ಯಾಪಾರ ಮಾಡೋರು ಬೀದಿಗಳಲ್ಲಿ ಅದನ್ನು ತೆಗಲಾಕ್ಬಿಟ್ಟು ವ್ಯಾಪಾರ ಮಾಡ್ತಾಯಿದ್ದಾರೆ. ಹೆವಿ ಟ್ರಾಫಿಕ್ ಇರೋದ್ರಿಂದ ಧೂಳು, ಕ್ರಿಮಿ ಕೀಟಕ ಎಲ್ಲ ಚಿಕನ್ ಮೇಲೆ ಕೂತ್ಕೊಂಡು ಬೇರೆ ಅದು ಅನಾಹುತಕ್ಕೆ ಮತ್ತು ಕಾಯಿಲೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಒಂದು 3 ಡೇಸ್ ಬ್ಯಾಕ್ ನಾವು ಮೀಟಿಂಗ್ ಕರೆದಿದ್ವಿ ಅವ್ರನ್ನ, ಅವ್ರು ಯಾರೂ ಸ್ಪಂದಿಸಿಲ್ಲ. ಈ ಮುಖಾಂತರ ಅವ್ರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ಚಿಕನನ್ನು ವಿತೌಟ್ ಗ್ಲಾಸ್ ಕವರಿಂಗ್ ನೀವೇನಾದರೂ ಆಚೆ ಇನ್ನೇನಾದರೂ ಒಂದು 2-3 ದಿವಸದಲ್ಲಿ ಮತ್ತೆ ನಮ್ಮ ಮುನ್ಸಿಪಲ್ ಆಫೀಸಿಂದ ಟೀಮ್ ಬರ್ತಾ ಇದೆ. DC ಅವರು ಕೂಡ ಇದರಲ್ಲಿ ಖಡಕ್ಕಾಗಿ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಚಿಕನ್ನು ತರಕಾರಿಗಳು ಇಂಥವೆಲ್ಲ ಡಸ್ಟ್ ಇರೋ ಜಾಗದಲ್ಲಿ ವ್ಯಾಪಾರ ಮಾಡಬಾರ್ದು, ಅದನ್ನೆಲ್ಲ ಕ್ಲೋಸ್ಡ್ ಏರಿಯಾಲ್ಲಿ ಮಾಡಬೇಕು ಅಂತ. ಆದ್ದರಿಂದ ನೀವು ಗ್ಲಾಸ್ ಅಳವಡಿಸ್ಕೋಬೇಕು, ಗ್ಲಾಸ್ ಅಳವಡಿಸ್ಕೊಂಡು ಒಳಗಡೆ ಇಟ್ಕೊಂಡೆ ಚಿಕನ್ ವ್ಯಾಪಾರ ಮಾಡಬೇಕು, ಬೀದಿಗಳಲ್ಲಿ ವ್ಯಾಪಾರ ಮಾಡೋಂಗಿಲ್ಲ. ದಯವಿಟ್ಟು ಅದನ್ನು, ಆ ಮೀನು ಅಷ್ಟೇ ಬಂಡಿಗಳಲ್ಲಿ ಇಟ್ಕೊಂಡು ನೀವು ಅಲ್ಲೆಲ್ಲ ವ್ಯಾಪಾರ ಮಾಡ್ತಾ ಇರ್ತೀರ, ಅದೊಂದು ಕ್ಲೋಸ್ಡ್ ಏರಿಯಾ ಗ್ಲಾಸ್ ಆದರೂ ಫಿಟ್ ಮಾಡಿ ನಿಮ್ಗೇನು ಅನುಕೂಲ ಇದೆ ಧೂಳು ಸೇರಿದಂಗೆ ಕ್ಲೋಸ್ಡ್ ಏರಿಯಾ ಮಾಡಿಕೊಂಡು ವ್ಯಾಪಾರ ಮಾಡಿ ಅಂತ ವಿನಂತಿ ಮಾಡ್ತಾ ಇದ್ದೀವಿ.